ಈಗ ನೀವು ದೇವ್ರ ತರಿಸಿದ್ರಲ್ಲ ಬೆಳಗ್ಗೆ, ನಾವು ಬಂದಾಗ ದೇವ್ರ ಏನ್ ಮಾಡ್ತಿತ್ತು ಅಂದ್ರೆ ಕುರಿನೆಲ್ಲ ಸುತ್ತೊಡಿತಿತ್ತು.
ಹಾಂ, ಕುರಿನೆಲ್ಲ ಸುತ್ತಿರ್ತು.
ಯಾವ ಉದ್ದೇಶಕ್ಕೋಸ್ಕರ?
ಆದ್ರೆ ಸುಖ ಆಗಾಕ ಚೆನ್ನಾಗಿ ಆಗಾಕ ಒಳ್ಳೇದು.
ಒಳ್ಳೇದ್ರಿ, ಸುತ್ತಾರದ್ರೆ ಒಳ್ಳೇದು.
ತರದ್ರೆ ಒಳ್ಳೇದು. ನಮ್ಮ ನಾವು ದೇವ್ರಿಗೆ ಹೋಗೋಲ್ಲ,
ಕುರಿಯಾಗ
ಹಾ
ನಾವು ದೇವ್ರ ಹೋದ್ರೆ ಒಳ್ಳೇದು ಆಕತಿ, ನೀವು ಹೋಗಿರಲ್ಲ ಹಂಗೆ ಆದಂಗೆ ನಾವು
ಹಾ ಈ ಕುರಿ ಕುರಿ ಸುತ್ತರ್ಸಕ್ಕೋಸ್ಕರ ದೇವತ ಅಂದ್ರೆ
ಅಂದ್ರ ಕುರಿ ತಗೊಂಡ್ ದೇವ್ರಿಗೆ ಹೋಗಕ್ಕಾಗಲ್ಲ, ದೇವ್ರೇ ಇಲ್ಲಿ ಬಂದೈತೆ ಕುರಿ ಹತ್ರ.
ದೇವ್ರ ಇಲ್ಲಿ ಬಂದ್ರೆ
ಹ್ಮ್
ಹ್ಮ್
ದೇವ್ರಲ್ಲಿ ಬಂದಂಗೆ ದೇವ್ರ ದೇವ್ರ ಕುರಿ ಸುತ್ತ ಇರ್ತೈತಿ.
ಈಗ ಮೀಸು ಕಡಿಮೆ ಅದಾವ ಈಗ ಮತ್ತೀಗ.
ಅಂದ್ರೆ ನೀವು ಮೀಸೆ ನೋಡಿ ವೀರಪ್ಪ ಅಂತ ಹೇಳ್ಕೊಂಡು ಹೋಗಿದ್ರು.
ಏ ಇಲ್ಲ ಇಲ್ಲ, ಅನ್ನ ಥರ ನೀವು ಅಟ್ಟ ಅಲ್ರಿ, ಅನ್ನ ಥರ ನಮ್ಮ ಊರ ಕಡೆ ಅಲ್ರಿ. ಹಾಂ ಈ
ಹಾ,
ಒಟ್ಟು ಅಣ್ಣದಾಗ ರಾಗಿ ಅಂಬಲಿ ಊಟ ಮಾಡೋದು.
ರಾಗಿ ಅಂಬ್ಲಿ ಊಟ ಮಾಡ್ತೀರಾ?
ಹ್ಞೂ, ಇಷ್ಟ ಎಲ್ಲ ಖಾರ ಹಾಕಿರ್ತಾರೆ.
ಹ್ಮ್ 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 ಉಪ್ಪು ಖಾರ ಎಲ್ಲ ಹಾಕಿರ್ತಾರ ಅದಕ್ಕೆ.
ಮತ್ತು ಉಪ್ಪು ಖಾರ ಅಲ್ಲ, ಖಾರ ಹಾಕಲ್ಲ ಅದಕ್ಕೆ.
ಖಾರ ಇಲ್ರಿ, ಖಾರ ಹಾಕಾದ್ರೆ ಸಾಂಬಾರ ಮಾಡ್ಬೋದಾಗಿತ್ತಲ್ಲ.
ಹ್ಞೂ ಹ್ಞೂ ಖಾರ ಹಾಕಲ್ಲ. ಸಾಂಬಾರು ಹೆಂಗೆ ಖಾರ ಎಲ್ಲ ಅಷ್ಟು ಇರ್ತೈತ್ರಿ, ಖಾರ ಒಂದು ಬಿಟ್ಟು
ಅಲ್ಲ, ಯಾರಿಗ್ ಗೊತ್ತ್ರಿ ರಾಜ್ಕುಮಾರ್ ಕಳ್ತನ ಇದು ಕರ್ಕೊಂಡು ಹೋದಾಗ ಇವ್ರು ಇರ್ಬೋದಲ್ಲಿ, ಇವ್ರು ಕೈವಾಡ ಇರ್ಬೋದು. ಯಾಕಂದ್ರೆ ಇವರು ನನಗನ್ಸೋ ಮಟ್ಟಿಗೆ ಅವಳಿ ಚೌಳಿದಾರೆ, ಹೇಳಂಗಿಲ್ಲ ಇವ್ರು. ಹೌದೇನ್ರಿ?
ಒಂದು
ಹಾ ನೋಡ್ರಿ, ಹೌದು ಅಂತಾರೆ ಈಗ ನೋಡ್ರಿ. ಹಂಗಾರೆ ವೀರಪ್ಪನ ಒಬ್ನೇ ಹೋಗಿಲ್ಲ, ಈಗ ಅಜ್ಜಾರ್ ಇದಾರೆ ಇನ್ನು, ಹೌದಿಲ್ರ?
ಒಂದು
ನನಗೆ ವಿಚಿತ್ರ ಅನ್ಸಿದ್ದು ಅಜ್ಜಾರ್ನ ಹಿಡ್ಕೊಂಡು ಹೋದ್ರಲ್ಲ ಅಂತ ಹೇಳ್ಬಿಟ್ಟು.
ದಿತ್ತಿ ಮಕ್ಕಳ ದೇವರ ಅದಿತಿ ಮಕ್ಕಳ ದೈತರು,
ದಿತ್ತಿ ಮಕ್ಕಳ ದೇವರು ಅದಿತಿ ಮಕ್ಕಳ ದೈತರ,
ದಿತ್ತಿ ಮಕ್ಕಳ ದೇವರ ಅದಿತಿ ಮಕ್ಕಳ ದೈತರು. ಹೊಸವಾಡ
ಮಕ್ಕಳ ದೇವರು ಅದಿತಿ ಮಕ್ಕಳ ದೈತರ,
ದೇವ ದೈತರ ಕೂಡ್ಯಾರೋ ಸಮುದ್ರ ಕಡಿಬೇಕಂದಾರೆ.
ದೇವದೈತರ ಕೂಡ್ಯಾರೋ ಸಮುದ್ರ ಕಡಿಬೇಕಂದ.
ಓಕೆ, ನಮಸ್ತೆ ಸರ್, ನಿಂಗಪ್ಪ ಅಂತ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು? ನಿಂಗಪ್ಪ ಅಂತೇಳಿ. ಎಷ್ಟಿದಾವ್ರಿ ನಿಮ್ಮ ಕುರಿ?
ನಮ್ಮ ಒಂದು ಐದುನೂರು ಅದಾವ್ರಿ.
ಐನೂರು ಇದಾವ.
ಹಾಂ ಹಾಂ ಪ್ರಸಾದ ಶಾವಿಗೆ ಪಾಯಸ, ಬಾಳೆಕಾಯಿ ಸಕ್ಕರೆಣ್ಣೆ, ಅಂಬ್ಲಿ, ಅನ್ನ ಅನ್ನ ಹೋಳ್ಗೆ, ಸಾಂಬಾರು ಮಾಡಿ ಸರ್.
ಈಗ ಬಂದಿರೋರಿಗೆಲ್ಲ ಪ್ರಸಾದ ಏನು ಮಾಡ್ಸಿರಿ? ಹ್ಞೂ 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 ಅಂಬ್ಲಿ ಅನ್ನ ಸಾಂಬಾರು ಮಾಡಿಸಿಲ್ಲ ನೀವು? ಯಾಕೆ ಸಾಂಬಾರು ಮಾಡಿಸಿಲ್ಲ?
ಸಾಂಬಾರು ದೇವರಿಗೆ ಆಗಲ್ಲ, ಸಾಂಬಾರು ನಡೆಯಲ್ಲ ದೇವ್ರಿಗೆ.
ಸಾಂಬಾರು ನಡೀಲ್ಲ ಯಾಕೆ?
ಅಂಬ್ಲಿ ಅಂಬ್ಲಿ ಮಾಡ್ಬೇಕು, ಸಾಂಬಾರು ನಡೆಯಂಗಿಲ್ಲ.
ಅಂಬ್ಲಿ ಮಾಡ್ಬೇಕಾ ನೀವು? ಹಾಂ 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 ಸಾಂಬಾರು ಕೊಡಂಗಿಲ್ಲ ಇವತ್ತು ಯಾರಿಗೂ.
ಇಲ್ಲ ಇಲ್ಲ ಇಲ್ಲ, ಯಾರಿಗಿಲ್ಲ ಯಾರಿಗಿಲ್ಲ ಅನ್ನ, ಇಲ್ಲ ಇಲ್ಲ ಇಲ್ಲ.
ರಾತ್ರಿನೂ ಊಟ ಮಾಡಲ್ಲ ಸಾಂಬಾರು, ಸಾಂಬಾರು ಮಾಡಲ್ಲ ನೀವು. ಯಾಕೆ ಯಾಕೆ ಮಾಡಂಗಿಲ್ಲ ಸೌಕರ್ಯ?
ದೇವರಿಗೆ ಬಂದವತ್ತ ಮಾಡಲ್ಲ ಯಾವಾಗಲೂ ಅಷ್ಟೆ.
ಯಾವಾಗಲೂ ಅಷ್ಟೇ ಪದ್ಧತಿನೇ ಅದು.
ಕುರಿಯಾಗ ಬಂದ್ರೆ ಕುರಿಯಾಗ ಬಂದ್ರೆ ಮಾಡಲ್ಲ, ಊರುಗಳು ಆದ್ರೆ ಮಾಡ್ತೀವಿ.
ಹಾಂ, ಊರಿಗೆ ಹೋದ್ರೆ ಮಾಡ್ತೀರಿ ಮತ್ತೆ.
ಹಾಂ, ಅಂಬಲಿನ ಊಟ ಮಾಡ್ತೀವಿ, ರಾಗಿ ಅಂಬಲಿ ತಂಪು.
ಈಗ ಅನ್ನೋ ಜೊತೆ ನೀವು ಅಂಬ್ಲಿ ಊಟ ಮಾಡಕತ್ತೀರಾ? ರಾಗಿ ಅಂಬ್ಲಿ ತಂಪು.
ಹ್ಞೂ,
ಹ್ಞೂ ಅಲ್ಲ ಎಲ್ಲ ಗಟ್ ಹಾಂ
ತಂಪಂತ ತಂಪಂತಲ್ಲ, ದೇವ್ರದ್ದು ಅದು ಮಾಡಲೇಬೇಕು,
ನಾವು ಮಾಡಲೇಬೇಕು ಅದನ್ನು ರಾಗಿ ಅಂಬಲಿ. ನಮ್ಮ ದೇವ್ರ ಪದ್ಧತಿ ಇರೋದು ಹಂಗೆ.
ಹಾಂ
ಅದ್ರ ದೇವ್ರ ಪದ್ಧತಿ ಅದು.
ಹ್ಞೂ,
ದೇವ್ರ ಪದ್ಧತಿನ ಆ ಥರ ಇದೆ.
ಹಾಂ, ಸಾಂಬಾರು ಮಾಡಲ್ಲ ಒಟ್ಟು.
ಆ ಥರ ಐತಿ. ಆ ದೇವ್ರು ಬಂದು ಅಂದ್ರೆ ನಾವು ಇಲ್ಲಿ ಸಾಂಬಾರೇ ಮಾಡಲ್ಲ ಒಟ.
ಅನ್ನಕ್ಕೆ ರಾಗಿ ಅಂಬ್ಲಿನ ಊಟ ಮಾಡೋದು ನೀವು.
ಹಾಂ, ಹಾಗೆ ಅಂಬ್ಲಿ,
ರಾಗಿ ಅಂಬಲಿನ ಊಟ ಮಾಡೋದು.
ಮತ್ತೆ ಅಲ್ಲಿ ಇದನ್ನು ಮಾಡಿರಲ್ಲ, ಏನಲ್ಲಿ
ಇದು ಪಾಯಸ ಪಾಯಸ
ಪಾಯಸ,
ಪಾಯಸ ಮಾಡಿದ್ರೆ ಪಾಯಸ ಜೊತೆ ಇದೇನೋ ಬಾಳೆಹಣ್ಣಿಂದ ಇದು ಮಾಡಿರಲ್ಲ, ಶಿಕರಣಿ.
ಹ್ಞೂ ಪಾಯಸ ಬಾಳೆಹಣ್ಣು ಸಕ್ಕರಣೆ. ಹಾಂ, ಹೋಳಿಗೆ
ಅದಕ್ಕೆ ಹೋಳಿಗೆಗೆ.
ಹೋಳಿಗೆ.
ಹಾಂ, ಈಗ ನೀವು ಮಾಡಿದ್ರೆ ಅಡಿಗೆ ಭಟ್ರನ್ನ ಖರ್ಚು ಮಾಡ್ತೀರಾ?
ಹೋಳಿಗೆ ಸಕ್ಕರಣೆ ಅಡುಗೆ ಭಟ್ರು ಹೋಳಿಗೆ ಮಾಡಿದ್ದು ನಾವು.
ಹಾಂ, ಹೋಳಿಗೆ ನೀವು ಹೆಣ್ಮಕ್ಳು ಮಾಡೋದು.
ಹೆಣ್ಮಕ್ ಹೆಣ್ಮಕ್ಳು ಮಾಡ್ಯಾರ ರಾತ್ರಿ
ಹೆಣ್ಮಕ್ಳು ಮಾಡ್ತಾರೆ,
ಹಾಂ
ರಾತ್ರೆಲ್ಲ ಹೆಣ್ಮಕ್ಳು ಮಾಡ್ತಾರೆ ಹೋಳಿಗೆ.
ರಾತ್ರೆಲ್ಲ ಹೆಣ್ಮಕ್ಳು ಮಾಡ್ರು.
ಹಾಂ
ಇವು ಅಡುಗೆ ಪಾಯಸ ಗೀಸ ಎಲ್ಲ ಭಟ್ರು ಮಾಡ್ಯಾರ.
ಈ ಹಗಲಿ ಬಟ್ ಭಟ್ರು ಮಾಡ್ರು.
ಭಟ್ರಿಗೆ ಮಾಡ್ಸಿರಾ? ಹಾಂ,
ಒಟ್ಟು ಅಣ್ಣದಾಗ ರಾಗಿ ಅಂಬಲಿ ಊಟ ಮಾಡೋದು.
ರಾಗಿ ಅಂಬ್ಲಿ ಊಟ ಮಾಡ್ತೀರಾ?
ಹ್ಞೂ, ಇಷ್ಟ ಎಲ್ಲ ಖಾರ ಹಾಕಿರ್ತಾರೆ.
ಉಪ್ಪು ಖಾರ ಎಲ್ಲ ಹಾಕಿರ್ತಾರ ಅದಕ್ಕೆ.
ಅದು ಉಪ್ಪು ಖಾರ ಅಲ್ಲ, ಖಾರ ಹಾಕಲ್ಲ ಅದಕ್ಕೆ.
ಖಾರ ಇಲ್ರಿ?
ಹ್ಞೂ ಹ್ಞೂ ಖಾರ ಹಾಕಲ್ಲ.
ಖಾರ ಹಾಕಿದ್ರೆ ಸಾಂಬಾರ ಮಾಡ್ಬೋದಾಗಿತ್ತಲ್ಲ.
ಸಾಂಬಾರು ಹೆಂಗೆ ಖಾರ ಎಲ್ಲ ಅಷ್ಟು ಇರ್ತೈತ್ರಿ, ಖಾರ ಒಂದು ಬಿಟ್ಟು
ಎಲ್ಲ ಹಾಕ್ತಾರೆ ಬಳ್ಳು ಖಾರ.
ಖಾರ ಒಂದು ಬಿಟ್ಟು ಎಲ್ಲ ಐತಿ.
ಖಾರ ಹಾಕೋದಾದ್ರೆ ಸಾಂಬಾರ ಮಾಡ್ಬೋದಾಗಿತ್ತು.
ಎಲ್ಲ ಹಾಕಿರ್ತೀವಿ. ಹ್ಞೂ
ಹಾ,
ಹ್ಞೂ,
ಹಾಂ,
ಈಗ ಎಷ್ಟು ಜನ ಕೂಟಕ್ಕೂ ಅಡಿಗೆ ಮಾಡ್ಸಿರಿ ಇಲ್ಲಿ?
ಒಂದು ಮುನ್ನೂರು ನಾನ್ನೂರು.
ಮುನ್ನೂರ ನಾಲ್ಕು ಜನ ನಿಮ್ಮ ವಂಶದವ್ರನ್ನ ಬಿಟ್ಟು ಬೇರೆಯವ್ರು ಬಂದ್ರು
ಹ್ಞೂ, ನಾನ್ನೂರು ಜನ ಆಯ್ತು. ಎಲ್ಲ ಬಾರ ಎಲ್ಲ ಎಷ್ಟರ ಬರಲಿ, ಯಾರು ಬೇಕಾದ್ರೂ ಬಂದು ಮಾಡಲಿ ಊಟ.
ಒಂದು ಯಾರೇ ಬರ್ಬೋದು, ರೈತರು ಬರ್ಬೋದು, ಯಾರೇ ಬರ್ಬೋದು. ಅನ್ನ ಪ್ರಸಾದ ಇದು ದೇವ್ರದ್ದು.
ಹಾಂ, ನಾವು ಐದುನೂರೆಲ್ಲ ಸಾವಿರ ಗಂಟ್ಲೆ ಬಂದರೂ ಮಾಡಿಸ್ತೀವಿ.
ಹ್ಞೂ,
ಮಾಡಿಸ್ತೀರಾ?
ಮಾಡ್ದಾಗ
ಮಾಡಿಸ್ತಾರೆ ಮಾಡಿ.
ಯಾರಿಗೂ?
ಮಾಡಿದ್ ಯಾರಿಗೆಲ್ಲ ಅನ್ನಂಗಿಲ್ಲ.
ಇಲ್ಲ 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 ಇಲ್ಲ,
ಹಾ
ಊಟ ಸೇಕ್ ಬಂದರೆ ಎಲ್ಲ ಭೇದ ಮಾಡೋಲ್ಲ.
ಭೇದ ಭಾವ ಇಲ್ರಿ ಊಟದಲ್ಲಿ, ಪ್ರಸಾದದಲ್ಲಿ
ಹ್ಮ್
ಏಟ ಮಂದಿ ಜನ ನೋಡ್ರಿ, ಸಾವಿರಲ್ಲ ನಾಲ್ಕು ಸಾವಿರ ಮಂದಿ ಬಂದರೂ ಉಣಿಸ್ತೀವಿ.
ಭೇದ ಭಾವ ಇಲ್ಲ. ಯಾರು ಬೇಕಾದ್ರೆ ಬಂದು ಊಟ ಮಾಡ್ಬೋದು.
ಹಾ, ನಾಲ್ಕು ಸಾವಿರ ಜನ ಮಂದಿ ಬಂದ್ರು.
ಮಾಡು ಹಾಂ ಬಂದು ಉಣಿಸ್ತೀವಿ.
ಹಾ
ಹ್ಞೂ, ಅಷ್ಟಿರದೆ ನಾವು ಎಷ್ಟು ಬಂದು ಬಂದರೂ ನಡ್ತೈತಿ, ನಮಗೇನು ಹಂಗಲ್ಲ, ದೇವ್ರದಾನ.
ದೇವ್ರ ಮಹಿಮಾನ ಹಂಗೈತ್ರಿ ಅದ, ದೇವ್ರ ಮಹಿಮಾನ ಹಂಗೈತ್ರಿ.
ಹ್ಮ್ ಈಗ ನನಗೆ ಒಂದು ಗೊತ್ತಾಗ್ಲಿಲ್ಲ ತಡ್ರಿ.
ಹಾಂ, ಎಷ್ಟರ ಮಂದಿ ಬರಲಿ.
ಈಗ ಈಗ ನೀವು ದೇವ್ರ ತರ್ಸಿದ್ರಲ್ಲ ಬೆಳಗ್ಗೆ,
ಹಾಂ,
ಹಾಂ,
ನಾವು ಬಂದಾಗ ದೇವ್ರ ಏನ್ ಮಾಡ್ತಿತ್ತು ಅಂದ್ರೆ ಕುರಿನೆಲ್ಲ ಸುತ್ತೊಡಿತಿತ್ತು.
ಕುರಿನೆಲ್ಲ ಸುತ್ತಿರ್ತು ಅದು ಸುಖ ಆಗಾಕ, ಚೆನ್ನಾಗಿ ಆಗಾಕ
ಯಾವ ಉದ್ದೇಶಕ್ಕೋಸ್ಕರ?
ಒಳ್ಳೇದ್ರಿ, ಸುತ್ತಾರದ್ರೆ ಒಳ್ಳೇದು ಕುರಿಯಾಗ.
ಒಳ್ಳೇದು. ತರದ್ರೆ ಒಳ್ಳೇದು. ನಮ್ಮನ್ನ ನಾವು ದೇವ್ರಿಗೆ ಹೋಗೋಲ್ಲ, ನಾವು ದೇವ್ರ ಹೋದ್ರೆ ಒಳ್ಳೇದು ಆಕತಿ, ನೀವು ಹೋಗಿರಲ್ಲ ಹಂಗೆ ಆದಂಗೆ ನಾವು
ಹಾ ಹಾ, ಈ ಕುರಿ ಕುರಿ ಸುತ್ತರ್ಸಕ್ಕೋಸ್ಕರ ದೇವತ ಅಂದ್ರೆ.
ಅಂದ್ರ ಕುರಿ ತಗೊಂಡ್ ದೇವ್ರಿಗೆ ಹೋಗಕ್ಕಾಗಲ್ಲ, ದೇವ್ರೇ ಇಲ್ಲಿ ಬಂದೈತಿ
ಹ್ಮ್
ದೇವ್ರ ಇಲ್ಲಿ ಬಂದ್ರೆ
ಕುರಿ ಹತ್ರ.
ಹ್ಮ್
ಹ್ಮ್,
ದೇವ್ರಲ್ಲಿ ಬಂದಂಗೆ ದೇವ್ರ ದೇವ್ರ ಕುರಿ ಸುತ್ತ ಇರ್ತೈತಿ. ಹ್ಞೂ,
ಅಂದ್ರೆ ಈಗ ನೀವು ತರ್ಸಿರೋ ಉದ್ದೇಶ ಏನಪ್ಪಾ ಅಂದ್ರೆ ಕುರಿಗಳಿಗೆ ನಮಗೆಲ್ಲರಿಗೂ ಒಳ್ಳೇದಾಗಬೇಕು ಅಂತೇಳಿ.
ಒಳ್ಳೇದಾಗ್ಲಿ, ಎಲ್ಲದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ಇಲ್ಲಿ ಬಂದಿರೋ ಜನಕ್ಕಾಗ್ಲಿ ಯಾರಿಗೆ ಆಗ್ಲಿ ಒಳ್ಳೇದಾಗ್ಲಿ ಅಂತ
ಎಲ್ಲರಿಗೂ ಅನುಕೂಲ ಅದ. ಹಾಂ, ಅನುಕೂಲ ಆಗಲಿ
ಹಾ,
ತರ್ಕರ್ಸಿರೋದು ಅಷ್ಟೇ.
ರೈತ ಇಲ್ಲಿ ರೈತರ ರೈತರಿಗೆ ಅನುಕೂಲ.
ಅಂದ್ರೆ ಈಗ ಏನೋ ಕುರಿಯಾಗ ಏನೋ ಸಮಸ್ಯೆ ಐತಪ್ಪ ನಿಮ್ಮ ಹಿಂಡಾಗ?
ಹ್ಞೂ, ಚೆನ್ನಾಗಿ ಆಕತಿ ಎಲ್ಲ, ಎಲ್ಲ ಎಲ್ಲ ಕಳೆ ಕಸರ ತೆಗಿಯಕ್ಕೆ ಬರ್ತೈತೆ ಅದು.
ಸಮ ಚೆನ್ನಾಗತ್ತೆ, ಎಲ್ಲ ಚೆನ್ನಾಗತ್ತೆ.
ಹಾ, ಎಲ್ಲ ಚೆನ್ನಾಗಾಕತಿ.
ಹ್ಞೂ, ಚೆನ್ನಾಗತ್ತೆ ಎಲ್ಲರಿಗೂ ಚೆನ್ನಾಗಿ.
ಹ್ಞೂ,
ಈ ಕುರಿ ದೇವ್ರ ತಂದ್ರಲ್ಲ, ಇದು ಹೊಲ್ದರ್ಗೂ ಚೆನ್ನಾಗಿ ಆಕತಿ, ಕುರಿಯರಿಗೂ ಚಲೋ ಆಗುತ್ತೆ.
ಅಲ್ಲ, ಈಗ ಬೀರಪ್ಪ ಅಂದ್ರೆ ಈ ನಮ್ಮೂರಾಗೂ ಬೇರೆ ದೇವಸ್ಥಾನ ಇದೆ, ಅಲ್ಲಿಂದ ಕರ್ಸ್ಲಿಲ್ಲ ನೀವು, ನಿಮ್ಮೂರಿಂದ ಕರ್ಸಿದ್ರಾ?
ಹ್ಞೂ, ಹೌದು. ನಾವೆಲ್ಲ ನಮ್ಮ ಊರಿಂದ ನಮಗೆ ಬರ್ಬೇಕದು, ಮನೆ ದೇವರ ಬರ್ಬೇಕಲ್ಲ.
ಹಾ, ಮನೆ ದೇವ್ರನ್ನೇ ಕರ್ಸಿರ ಅದಕ್ಕೆ.
ಹ್ಞೂ, ಮನೆ ದೇವ್ರ. ಮತ್ತೆ ಏಳು ಕೋಟಿ ಮೈಲಾಪುರ ಸೈನ್ಯ ಎರಿದಿಲ್ಲ, ಏಳು ಕೋಟಿ ಜನ ಸೇರೋದಿಲ್ಲ.
ಹಾ ಹ್ಮ್ ಈಗ ಈ ದೇವ್ರು ಬರ್ಲೇಬೇಕು ನಿಮಗೆ.
ಹಂಗಂದಂಗೆ ನಮಗೂ ಈಗ. ಹ್ಞೂ, ನಮ್ಗೆ ಒಳ್ಳೇದಾಗತ್ತೈತಿ.
ಒಟ್ಟು ಮೂರು ವರ್ಷಕ್ಕೊಂದ್ಸರಿ ಇದು ಮಾಡ್ತೀರಿ, ಎಲ್ಲರೂ ಇರ್ಲಿ ನೀವು ಒಟ್ಟು ಅಣ್ಣ ತಮ್ಮಂದ್ರೆ ಅಷ್ಟು ಹಿಂಗೆ ಸೇರ್ತೀರಾ?
ಮಾಡ್ತೀವಿ ರೀ, ಎಲ್ಲರಲ್ಲಿ ಎಲ್ಲರೂ ಸೇರ್ತೀವಿ, ಎಲ್ಲ ಜನ ಸೇರ್ತೀವಿ.
ಹಾ
ಯಾರು ಬೆಳೆಂದ್ರೆ ಇಲ್ಲ ಅನ್ನಂಗಿಲ್ಲ.
ಹಾ, ಈಗ ಎಷ್ಟು ಸೇರು ಅಕ್ಕಿ, ಎಷ್ಟು ಸೇರು ಇದು ಮಾಡಿರಿ ಈಗ?
ಹ್ಞೂ, ಹಾಂ, ಯಾ ಎರಡು ಕ್ವಿಂಟಲ್ ಮಾಡಿದೀವಿ ಆಯ್ತು ಅನ್ನ.
ಎಷ್ಟು ಸೇರು? ಎರಡು ಕ್ವಿಂಟಲ್ ಅನ್ನ.
ಹ್ಞೂ, ಅಂಬಲಿ ಇದು ಒಂದು ಇದು ಒಂದು ಬೊಗಣಿ
ಹ್ಮ್ ಅಂಬ್ಲಿ ಬೊಗಣಿ ಅಂದ್ರೆ ದಬರಿ.
ಡಬರಿ,
ಡಬರಿ.
ಹ್ಮ್
ಒಂದು ಡಬರಿ
ಹ್ಞೂ, ಅದು ಹತ್ತು ಕೊಡ ಬಂದೈತಿ.
ಒಂದ್ ಡಬರಿ ಎಷ್ಟು? ನೀವು ಇವರು ನೋಡಿದ್ರೆ ಸ್ನೇಹಿತರೆ, ಇವರೆಲ್ಲ ಊಟದ ಪದ್ಧತಿ ಊಟದ ಪದ್ಧತಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಾನು ಸಿದ್ದಪ್ಪಜ್ಜರನ್ನ ಅವಾಗಲೇ ಮಾತಾಡ್ಸಿದಾಗ ಹಳೆ ವಿಡಿಯೋದಲ್ಲಿ ಸಿದ್ದಪ್ಪಜ್ಜರನ್ನ ಅವಾಗ ಮಾತಾಡ್ಸಿದ್ವಲ್ಲ, ಅಲ್ಲಿ ಏನಾಗಿತ್ತು ಅಂತಂದ್ರೆ ಅವರು ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕಾದ್ರೆ ಏನಪ್ಪ ಅವ್ರದ್ದು ಪದ್ಧತಿ ಅಂತ ಅಂದ್ರೆ ರೊಟ್ಟಿ ಮತ್ತೆ ಖಾರದ ಪುಡಿ
ಅಂದ್ರೆ ಒಂದು ಐವತ್ತು ಲೀಟ್ರ್, ಒಂದು ಐವತ್ತು ಲೀಟ್ರ್ ಲೆಕ್ಕ. ಆಮೇಲೆ ಸಾಕು ಸಾಕು.
ಹ್ಞೂ, ಹಾಂ, ಆಯ್ತು.
ತಗೊಂಡ್ ಹೋಗ್ತಾರೆ ಅಂತಂದ್ರು.
ಮಧ್ಯಾಹ್ನ
ಊಟ ಊಟದ ಪದ್ಧತಿಗಳೇ ವಿಚಿತ್ರ.
ಆ ಊಟ ಪದ್ಧತಿ ತಗೋ
ಕುರಿಯಾಗದು,
ಹ್ಮ್ ಈಗ
ಇಲ್ಲಿ ದೇವ್ರ ತಂದಲ್ಲಿ ಹಿಂಗ.
ಮಧ್ಯಾಹ್ನ ಹೋದ್ಮೇಲೆ
ನೀವು ನೀವು ತಗೊಂಡ್ ಹೋಗ್ತೀರಿ
ಹಾಂ ಹಾಂ, ಹಂಗೆ ತಗೋಕೆ ದೇವ್ರು ಬಂದ್ರೆ ಹ್ಞೂ ನೋಡೋದು
ನಾವು ತಗೊಂಡು ಹೋಗ್ತೀವಿ ಕುರಿಯಾಗ ಹೋದ್ಮೇಲೆ ಖಾರ ಪುಡಿ, ರೊಟ್ಟಿ, ಕುರಿ ಹಾಲು ಹಿಂಡ್ಕೊಳೋದು, ಹೊಡೆಯೋದು ಸುಮ್ಮನೆ
ಅಲ್ಲೇ?
ಅಲ್ಲೇ ಅಲ್ಲೇ.
ಅಲ್ಲೇ ಹೊಡೆಯೋದು.
ಹಾ
ಇಲ್ಲಿ ಬಂದು ದೇವ್ರು ಬಂದ್ವು ಅಂದ್ರೆ ಸಿಹಿ ಊಟ ಮಾಡ್ತೀವಿ ನಾವು.
ಹ್ಮ್
ಹ್ಞೂ, ಖಾರ ಮಾಡಲ್ಲ.
ಹ್ಞೂ,
ಹಸಿ ಹಿಂಡೆ ರೊಟ್ಟಿ
ಹಾಂ, ಹೋಳಿಗೆ ಹೋಳಿಗೆ ಮಾಡೀವಿ ಇಪ್ಪತ್ತು ಕೆ ಜಿದು.
ಎಷ್ಟು ಕೆ ಜಿ ರೀ?
ಎಷ್ಟು ಜನರ ಬರಲಿ ಅವು.
ಒಬ್ಬೊಬ್ಬ ಇಪ್ಪತ್ತು ಕೆ ಜಿ. ಹಾ, ಎಲ್ಲ ಹೆಣ್ಮಕ್ಳು ಸೇರಿ ರಾತ್ರಿ ಮಾಡಿರಿ.
ಹ್ಞೂ, ಎಲ್ಲ ಹೆಣ್ಮಕ್ಳು ರಾತ್ರೆಲ್ಲ ಮಾಡೀವಿ.
ಹಾ
ಹ್ಞೂ,
ಮೂವತ್ತು ಜನ ಹೆಣ್ಮಕ್ಳು ಮಾಡ್ಯಾರ್ರಿ.
ಹಾ, ಎಷ್ಟು?
ಮೂವತ್ತು ಜನ ಹೆಣ್ಮಕ್ಳು ಮಾಡ್ಯಾರ.
ಹಾ, ಮೂವತ್ತು ಜನ ಅವರೇ ಹೂರ್ಣ ತುಂಬಬೇಕು, ಅವರೇ ಮಾಡ್ಬೇಕು,
ಅವರು ಮಾಡ್ಬೇಕು,
ಹಾಂ ಹಾಂ,
ಅವರೇ ಓದ್ಬೇಕು.
ಅವ್ರ ಓದಬೇಕು ಎಲ್ಲ ಅವರ.
ಹಾ ಹ್ಮ್.
ಮಾಡ್ತಾ ಇರ್ಬೇಕು, ಚೆನ್ನಾಗಿ ಮಾಡ್ರು.
ಚೆನ್ನಾಗಿ ಮಾಡೋದು.
ಹೌ ಒಳ್ಳೇದಾತ್ ನೋಡು. ಬರೀ ಕಟ್ಟಿಗೆ ಮೇಲೆ ನಾವು ಮಾಡೋದು, ಗ್ಯಾಸಿಗೆಲ್ಲ.
ಈಗ ಅಡಿಗೆ ಎಲ್ಲ ಕಟ್ಟಿಗೆ ಆಗಿರೋದು,
ಕಟ್ಟಿಗೆ ಮೇಲೆ ಎಲ್ಲ
ಹಾಂ, ಕಟ್ಟಿಗೆಯಾಗ ಆಗ್ಯದ ಅದು, ಗ್ಯಾಸ್ ಹಚ್ಚಿಲ್ಲ,
ಯಾವುದು ಗ್ಯಾಸ್ ಹಚ್ಚಿಲ್ಲ. ಇಲ್ಲೇನು ಟೆಂಟ್ ಹಾಕಿರಲ್ಲ, ಎಲ್ಲ ಮಾಡಿರೋದು ಕಟ್ಟಿಗೆ ಅಲ್ಲೇ.
ಕಟ್ಟಿಗೆಲಿ ಮಾಡೀವಿ.
ಹಾಂ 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 ಕಟ್ಟಿಗೆ ಅಡಿಗೆ ಹಂಗಾರೆ ಇದು ಪೂರಾ ದೇಶಿ ಸ್ಟೈಲ್,
ಹ್ಞೂ ಹಾಂ, ಕಟ್ಟಿಗೆ ಅಡಿಗೆ ಎಲ್ಲ ಟೈಲ್ ಮೊದಲಿನ ಟೈಲ್ ಇದು, ಯಾವ್ದೇ ಟೈಲ್ ಮಾಡಿ
ಹಳೆ ಸ್ಟೈಲ್, ಹಳೆ ಸ್ಟೈಲ್, ಹಳೆ ಸ್ಟೈಲ್.
ಹಾಂ,
ಈಗ ಮಾಡಿ ಮಾಡಿ ಒಂದು ಸಿಸ್ಟಮ್.
ಈಗಿಂದಿಲ್ಲ, ಹೊಸ ಸ್ಟೈಲ್.
ಒಟ್ಟ ಗ್ಯಾಸ್ ಹಚ್ಚಿಲ್ಲ ಹಂಗಾರೆ ನೀವು.
ಇಲ್ಲ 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 ಇಲ್ಲ,
ಮತ್ತು
ಹಾಂ ಹಾಂ ಹಾಂ
ಕಟ್ಟಿಗೆಲೆ.
ಸಿಸ್ಟಮ್ ಚೆನ್ನಾಗೈತಿಲ್ಲ, ಚೆನ್ನಾಗ್ಯಾವಲ್ಲ.
ಭಾರಿ ಚೆನ್ನಾಗೈತ್ರಿ. ಎಲ್ಲರೂ ಈಗ ನೀವು ಫಂಕ್ಷನ್ ಹಾಲ್ ಹಂಗೆ ಹಿಂಗೆ ಹುಡುಕರು ನೀವು ಬೈಲು.
ಫಂಕ್ಷನ್ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಎಲ್ಲರೂ ಅಷ್ಟು ಕುಡಿದ್ರೆ ನಮ್ಗೆ ಕೊಡ್ಬೇಕು. ಊಟ ಮಾಡ್ರಿ, ನಿಮಗೆ ಟೇಸ್ಟ್ ಗೊತ್ತಾಯ್ತು.
ಹೌದು, ಮಾಡ್ತೀನಿ, ಊಟ ಮಾಡ್ತೀವಿ ನಾವು, ಮಾಡ್ತೀವಿ ಮಾಡ್ತೀವಿ.
ಮಾಡಿ ಊಟ, ನೀವು ಮಾಡಿ ಊಟ ಮಾಡ್ರಿ, ಒಳ್ಳೇದಾಗಲಿ ಎಲ್ಲರಿಗೂ.
ಹಾಂ
ಮಾತಾಡಿಂದ ಉಂಡಿಂದ ನಾಲ್ಕೈದು ತಾಸು ಮಾತಾಡಿ.
ಹಾಂ ಸರಿ.
ಊಟ ಮಾಡ್ರಿ.
ಮಾಯಪ್ಪ ಪೂಜಾರಿ, ಮಾಯಪ್ಪ ಪೂಜಾರಿ.
ಹಾಂ, ಮಾಯಪ್ಪ ಪೂಜಾರಿ, ಯಾವ ಊರವ್ರು ನೀವು?
ಹ್ಞೂ, ಹೆಬ್ಬಾಳು.
ಹೆಬ್ಬಾಳಿಂದ ಬಂದಿರಾ?
ಹಾಂ, ನಮಗೆ ಎಪ್ಪತ್ತ ಎರಡು ಚಾಲು ನೋಡ್ದವ್ರಿ.
ಎಷ್ಟು ವರ್ಷ ನಿಮಗೆ? ನೀವು ವೀರಪ್ಪನ ವಂಶಸ್ಥರ?
ಹಾಂ ಹಾಂ ಹಾಂ, ಹಿಡ್ಕೊಂಡು ಹೋಗಿರಿ ಎರಡು ಸಲ.
ಹಾಂ, ವೀರಪ್ಪ ನಿಮಗೆ ಕ್ಲೋಸ್ ಇರ್ಕಂಡ್ರ? ಎರಡು ಸರಿ ನಿಮ್ಮನ್ನ ಹಿಡ್ಕೊಂಡೋದ್ರ ಅವ್ರನ್ನ ಹಿಡ್ಕೊಂಡು ಹೋಗಿದ್ರಾ?
ಹಾಂ ಹಾಂ, ನಮ್ಮನ್ನ ಹಿಡ್ಕೊಂಡು ಅವ ಇದ್ದಾಗ ಅವ ಇದ್ದಾಗ
ಹಿಡ್ಕೊಂಡು ಹೋಗಿದ್ರ
ಕರೆ ಹೇಳ್ರಿ.
ರಾಣೆಬೆನ್ನೂರ ಆಮೇಲೆ ದಾವಣಗೆರೆಯಾಗ ಫಸ್ಟ್ ದಾವಣಗೆರೆಯಾಗ ಹಿಡ್ದಾರ.
ಕುರಿಯಲ್ಲಿ ಬರ್ತಿದ್ರಲ್ಲ
ಅವ ಇದ್ದಾಗನ
ಹಾಂ,
ವೀರಪ್ಪನ ಅಂತ ಮಾಡಿ ಅವನಿದ್ದಲ್ಲ ಅವಾಗ ಭಾರಿ ಜೋರತ್ತಲ್ಲ ಒಂದು
ಅವೇನ ಇದ್ದಾಗನೇ ರೀ, ಅವ ಇದ್ದಾಗನ. ಹಾಂ, ನಿಮ್ಮಂಥ ರೈತರೇ ಕರ್ಕೊಂಡು ಹೋದ್ರ ನೀನ ಏನಾರಪ್ಪ ಅಂತೇಳಿ ಮನೆ ಹೋಗಿ ಕುಣ್ಸ್ಕೊಂಡು ಕೂತಾರ.
ಹ್ಞೂ, ನಿಮ್ಮನ್ನು ಕರೆ ಹೇಳಕತ್ರಿ ನೀವು?
ಒಂದ ಅರ್ಧ ಓಕೆ. ಹಾಂ, ಮುಂದೆ ರಾಣೆಬೆನ್ನೂರಾಗ ಎಸ್ ಟಿ ಡಿಪೋದಾಗ ಅವರು ಹೋದ ಡಿಪೋ ಡಿಪೋದಾಗ ಇದ ಇದ ಬರ್ದು ಕೂತಾರಲ್ಲ, ಅವರು ಸಾಹೇಬ್ರ ತಕ ಅಲ್ಲಿ ಹೋಗಿ ನೆಲ್ಸ್ಕೊಂಬರ್ತಾರ.
ಹಾಂ,
ಈಗ ಮೀಸ್ ಕಡಿಮೆ ಇದಾವಾಗ ಈಗ ಮತ್ತೀಗ ಏ ಇಲ್ಲ ಇಲ್ಲ ಅನ್ನ ಥರ ನೀವು ಅಟ್ಟ ಅಲ್ರಿ, ಅನ್ನ ಥರ ನಮ್ಮ ಊರ
ಅಂದ್ರೆ ನೀವು ಮೀಸೆ ನೋಡಿ ವೀರಪ್ಪ ಅಂತ ಹೇಳ್ಕೊಂಡು ಹೋಗಿದ್ರು.
ಆ ಮಿಷೆ ನೋಡಿ ವೀರಪ್ಪನ ಮಾಡಿ ಹಿಡ್ಕೊಂಡು ಹೋಗಿದ್ರು.
ಕಡೆ ಅದ್ರ ಹಾಂ, ಈಗ ಇದ್ದು ಅವ್ರು ಮೀಸಿ ಕಡಿಮೆ ಆಗ ವಯಸ್ಸು ನಾನು ಮಾಡಿಬಿಟ್ರ.
ಹಾಂ, ಹಿಂಗ ಅನ್ರಿ ಒಂದ್ಸರಿ ನೋಡೋಣ, ಅನ್ರಿ ನೋಡೋಣ.
ಪೊಲೀ ರೈತರ
ಏನ್ ಅದು ಬಿಡೋದು ನಿಮ್ ಖುಷಿನ ಅದನ್ನ?
ಹಾಂ, ಇಲ್ಲ ವಯಸ್ಸು ಆತಿರಲ್ಲ, ವಯಸ್ಸಾಗೈತಿರಲ್ಲ,
ಹಾ,
ಅವ್ನು ಹುಟ್ಟಿಗೆ ಮೀಸೆ ಅದ ನಮ್ಮ ಕಾಕ
ಯಪ್ಪ ವಯಸ್ಸಾಗೈತಿರಲ್ಲ ನಾನು ಅದ್ರ ಸಲುವಾಗಿ ಈಗ ಎಪ್ಪತ್ತೆರಡು.
ಎಷ್ಟು ವರ್ಷ ಅಂದ್ರೆ ಹೇಳ್ರಿ ನಿಮಗೆ? ಎಪ್ಪತ್ತೆರಡು.
ಹಾಂ, ಚಲೋ.
ಅಂದ್ರೆ ನಿಮ್ ನೀವಿದ್ದಾಗ ವೀರಪ್ಪನ್ ಇದ್ದ?
ಅಯ್ಯೋ, ನಾವು ಇದ್ದಾಗ ಇದ್ರ ಹಾಂ ಇಟ್ಟೆಲ್ಲ ನಿಮ್ಮಂಥ ರೈತರ ದಾವಣಗೆರೆಯಾಗ.
ಹಾ, ಯಾರು ಹಿಡ್ಕೊಂಡು ಹೋಗ್ತಿದ್ರು ನಿಮ್ಮನ್ನ ಬಂದು?
ನಿಮ್ಮದು ವೀರಪ್ಪನ ಅಂತ ಮಾಡಿ ಹಿಡ್ಕೊಂಡು ಹೋಗಿ
ಹಾಂ, ಈ ನಾ ಹಿಂಗಾಗಿ ಇವ್ರು ನೀನ ಇರಪ್ಪನ ಅಂತ ಅಂದ ಕರ್ಕೊಂಡು ಹೋದ್ರ ಅವರು.
ಪೊಲೀಸ್ನವರು,
ಏ ಪೊಲೀಸರಲ್ಲ, ನಿಮ್ಮಂಥ ರೈತರ.
ರೈತರು?
ಹಾಂ, ಏ ಹಾಂ, ನೀನ ಇರಪ್ಪ ನಾನು ಕರ್ಕೊಂಬ ಅಂತೇಳಿ ಅವ್ರ ಹೆಣ್ಮಗ್ ತೋರ್ಸಾಕತ್ತಾಳ, ಈರಪ್ಪನ ಹಿಡ್ಕೊಂಬ ಅಂತೇಳಿ ಕುಂಡಪ್ಪ ಚಹಾ ಮಾಡ್ತಾವ, ಚಹಾ ಕುಡ್ದು ಬನ್ನಿ.
ನೀನ್ ವೀರಪ್ಪನ್ ಅಂತ? ಓ, ನೀವು ಹಂಗೆ ನೀವು ಹಂಗೆ ಫ್ರೀಯಾಗಿ
ಅಂದ್ರೆ ಅಲ್ಲ ಡಿಕ್ಲೇರ್ ಎಲ್ಲ ಅವ್ರಿಗೆ ಗೊತ್ತಾದ ಬಳಿಕ ಕೈ ಬಿಟ್ಟಾರ.
ಮ ಹಾಂ ಹಾಂ
ವೀರಪ್ಪನ ಮುಖ ಆಮೇಲೆ ಬಂದ ಮೇಲೆ ಇವ್ರನ್ನ ಬಿಟ್ಟಾರೆ.
ಹಾಂ, ಏ ಇಲ್ಲ ಇಲ್ಲ, ನಾವು ಇದ್ದಾಗನ ರೀ ಅದಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ ಕಾಕ
ಹಾ
ಹಾಂ, ಇದ್ದ ಇದ್ದಾಗ.
ಹಾ, ಒಟ್ ಅಂದ್ರೆ ಇವ್ರನ್ನ ವೀರಪ್ಪನ್ ಅಂತ ತುಂಬಾ ಜನ ಹೇಳಾರೆ,
ಹಾಂ
ಯಾರು ಹಿಡ್ಕೊಂಡು ಹೋಗ್ಯಾರ
ಹಿಡ್ಕೊಂಡು ಹೋಗ್ಯಾರೆ, ನೀನೇ ವೀರಪ್ಪನ್ ಬಾರಪ್ಪ ನಮ್ಮ ಟೀ ಕುಡಿ ಅಂತ.
ಹಾಂ, ಹಿಡ್ಕೊಂಡು ಹಾಂ, ನೀನಪ್ಪ ಅಂತ ಹ್ಞೂ ಈರಪ್ಪ ನಾನು ಮಾಡ್ತಾಳೆ ಹಿಡ್ಕೊಂಡು ಹೋಗ್ಯಾರ ಇಟ್ಟ.
ಅಲ್ಲ, ವಿಚಾರ ಮಾಡಿ ಎಲ್ಲ ಗೊತ್ತಾದಿಂದ ಕೈ ಬಿಟ್ಟಾರ.
ಹಾಂ ಹಾಂ,
ಹಾ, ನಿಮ್ಮ ವಯಸ್ಸು ಕುರಿ ಇದಾವೆ?
ನಮ್ಮ ಇಲ್ಲೇದಾರಲ್ಲ ಒಂದು ಮುನ್ನೂರ ಎರಡು ಎರಡು ನೂರು ಹೋಗ್ತಾರೆ.
ಎಷ್ಟಿದಾವ? ನೀವ್ ಎಷ್ಟು ವರ್ಷದಿಂದ ಮಾಡ್ತಿದ್ರ ಕುರಿ ಸಾಕೋದು?
ನಾವು ಅಲ್ಲಿ ಇಲ್ಲೇನು ಇರೋದಿಲ್ಲ, ನಾವು ಕೂರ್ಯಾಗನ ಸೇತಿಗೆ ಮಾಡ್ತಾರೆ.
ಇಲ್ಲೇ ಕುರಿ ಮಗ ಮಾಡ್ತಾನ,
ಹಾ,
ಹಾಂ, ಹೊಲ ಹೊಲ ಸೇತಿಗೆನೇ ಮಾಡ್ತಾರೆ.
ಮಗ ಇಲ್ಲೇ ಇರ್ತಾನ, ಇಲ್ಲೇ
ಹ್ಮ್, ಮಗನ್ ಮಗ ಏನ್ ಮಾಡ್ತಾನ್ರಿ?
ಅಲ್ಲ ಎಲ್ಲ ಕಾಯಿಪಲ್ಲೆ ಮಾಡೋದು, ಪುಲಾವರ, ಕ್ಯಾಬೇಜು,
ಹಾ,
ಒಬ್ಬನ ಅಲ್ಲಿ ಮಾಡ್ತಾನ,
ಕಬ್ಬು, ಮುಂದೆ ಹಾಂ ಹೊಲ ಮನೆ ಮಾಡ್ತಾರೆ.
ಹೊಲ ಮನಿ ಮಾಡ್ತಾರ. ಈಗ ಹಾ, ಈಗ ನೀವು ಅಡಿಗೆ ಮಾಡ್ಸಿರಲ್ರಿ,
ಒಬ್ಬನ ಇಲ್ಲಿ ಇರ್ತಾನ.
ಹಾಂ
ಅಡಿಗೆಗೆ ನೀವೇನೇನು ಮಾಡ್ಸಿರಾ? ಅನ್ನ ಪಾಯಸ ಎಲ್ಲ ಮಾಡ್ಸಿರಿ.
ಹಾಂ ಮಾಡ್ತಾರೆ.
ನನಗೆ ಒಂದು ಗೊತ್ತಾಗ್ಲಿಲ್ಲ, ಏನಂತಂದ್ರೆ ಅನ್ನದ ಜೊತೆ ನಾವು ಯಾವಾಗಲೂ ಸಾಂಬಾರು ಊಟ ಮಾಡ್ತೀವಿ.
ಹಾಂ ಹ್ಞೂ ಅಂದ್ರೆ ಹ್ಞೂ ಅಂದ್ರೆ
ಹ್ಞೂ, ನೀವಿಲ್ಲಿ ಏನಪ್ಪ ಅಂತಂದ್ರೆ ಅನ್ನದ ಜೊತೆ ಅಂಬ್ಲಿ ಮಾಡ್ಸಿರಾ, ಯಾಕೆ?
ಹಾಂ, ಅದು ಬೇಕ್ರಿ, ಅದು ಸ್ವಲ್ಪ ನಡೆಯಂಗಿಲ್ಲ ಅದ.
ಅಲ್ಲ ಅಲ್ಲ ಅಲ್ಲ, ಕುರಿಯಲ್ಲಿ ಬಂತಂದ್ರ ಸಾಂಬಾರು ಮೆಣಸಿನ್ಕಾಯಿ ಏನು ಇದನ್ನ ಮಾಡೋದಲ್ಲ.
ದೇವ್ರು ಬಂದ್ರೆ,
ಇದು ಕುರಿಯಲ್ಲಿ ದೇವ್ರು ಬಂದ್ರೆ, ವಿಠಲ್ ದೇವ್ರು ಬಂದ್ರೆ, ಬೀರಪ್ಪ
ಹಾಂ, ಅದು ಈ ದೇವ್ರ ಬತ್ನಾರ ಮಾಡಂಗಿಲ್ಲ ರೀ. ಹಾಂ
ವಿಠಲ್ ದೇವ್ರು ಬಂದ್ರೆ,
ಬೀರಪ್ಪ ದೇವ್ರು ಬಂದ್ರೆ ಮಾಡ್ತೀವಿ.
ಹಾಂ, ವಿಠ್ಠಲ ದೇವರು ಯಾವುದೋ ದೇವ್ರು ಬರಲಿ ಅಂದ್ರೆ ಅದನ್ನ ಮಾಡಂಗಿಲ್ಲ. ಇದು ಒಟ್ಟು ಬೆಳಿಗ್ಗೆ ಸಿಕ್ರಣ್ಣೆ ಅನ್ನ ಮತ್ತು ಆಮೇಲೆ ಹಾಂ ಹಾಂ
ಅಂದ್ರೆ ವೀರಪ್ಪ ದೇವರು ಬೇರೆ ದೇವ್ರು ಬಂದ್ರೆ ಖಾರ ಊಟ ಮಾಡ್ತೀವಿ.
ಹ್ಮ್
ವಿಠಲ್ ದೇವ್ರು ಬಂದ್ರೆ ಏನ್ ಮಾಡೋದಲ್ಲ.
ಏನು ಮಾಡಂಗಿಲ್ಲ.
ಅದು ಬಡ್ಡಿಂದ ನಮ್ಮ ಅಜ್ಜ ಮುತ್ತನ ಕಾಲದಿಂದ ಅದೇ ಥರ ಬಂದೈತಿ,
ಹಾಂ ಹಾಂ ಹಾಂ
ಹ್ಮ್
ಅದೇ ಥರ ನಾವು ನಡ್ಕೊಂತ ಇದ್ದೀವಿ.
ಮತ್ತೊಂದು ಮತ್ತು ಇವು ಎರಡು ತಳಗಡೆ ಎರಡು ಅದಾವಲ್ಲ ಪಾಲಿಗೆ ಅವಾಗ ಬಂದ್ರೆ ಸಾರ ಅನ್ನ ಮಾಡ್ತೇವ್ರಿ.
ಹ್ಮ್
ಆ ಮ್ಯಾಗಡೆ ಆ ಕಡೆ ಇದಿಲ್ಲ ಹುಡ ಅದ್ರದ್ದು ಅದು ಮಾಡಂಗಿಲ್ಲ, ಅದು ನಡೆಯಂಗಿಲ್ಲ. ಹಾಂ ಹ್ಞೂ ಹಾಂ ಹಾಂ
ಸ್ವಲ್ಪ ನೀರು ನೋಡೋಣ ಹೆಂಗೈತಿ ಅಂತ ಹೇಳಿ ಟೇಸ್ಟು. ಇದು ಅಂಬ್ಲಿ ಅಲ್ರ, ರಾಗಿ ಅಂಬ್ಲಿ ಇದು.
ಹಾಂ ಹಾಂ ರಾಗಿ.
ಹ್ಮ್ ಇದು ಹಿಂಗ ಕುಡಿಯೋದ ಅಥವಾ ಅನ್ನ ಜೊತೆ ಊಟ ಮಾಡೋದು ಇದನ್ನ?
ಏ ನೀವು ಬೇಕಿಲ್ಲ ಕುಡಿ ಕುಡಿ ಬಂದ್ರಿ ಹಿಂಗೆ
ಕುಡಿಬೋದು,
ಹಾ,
ಹಿಂಗೆ ಕುಡಿ ಬಂದು ಹಾಲಿದ್ರೆ ಭೀ ಹಾಲು ಕೊಡ್ತಾವ್ರಿ, ಹಾಲು ಇಲ್ರಿ ಇಲ್ಲ.
ಅನ್ನ ಅನ್ನ ಹಾಕ ಅನ್ನ ಹಾಕೊಂಡು ಊಟ ಮಾಡ್ಬೋದು.
ಹಾಂ ಅನ್ನ ಹಾಂ
ಎರಡು ಮಾಡ್ಬೋದಾ?
ನೋಡ್ರಿ,
ಹಾಂ ಅನ್ನ ತೋರಿಲ್ಲ, ಏ ಅನ್ನ ತೋರಿ.
ನೋಡೋಣ ತಡ್ರಿ ಒಂದು ನಿಮಿಷ ಹಂಗಾರೆ. ಹ್ಮ್ ಭಾರಿ ಚೆನ್ನಾಗಿದೆ.
ಹಾಂ ಅದೇ ರೀ ಬಾ ಅನ್ನ ಅಂದ್ರೆ ಸ್ವಲ್ಪ ನಡ್ಸ್ಕೋರಿ ನೀವು.
ಇದ್ರ ಜೊತೆ
ಹ್ಞೂ ಹಾಂ ಅನ್ನ ತಂದು ನೋಡಿ ನೋಡ್ರಿ ನೀವು ನಡ್ಸ್ಕೊಂಡು.
ಸ್ವಲ್ಪ ಅನ್ನ ಇಡ್ರಿ.
ಹ್ಞೂ
ಅಂದ್ರೆ ಈಗ ಸಾಂಬಾರ್ ಹೆಂಗ್ ಊಟ ಮಾಡ್ತೀವಲ್ಲ ಅದ್ರ ಜೊತೆ ತರ ಇದನ್ನ ಕಲ್ಸ್ಕೊಂಡು ಊಟ ಮಾಡೋದು.
ಹಾಂ ಹಾಂ ಉಣ್ತಾರಲ್ಲ, ಅದನ್ನು ಉಣ್ತಾರೆ ರೀ ಅವ್ರ.
ಹ್ಮ್
ಸಾಂಬಾರು ಮಾಡ್ರೆ ಅದನ್ನು ಉಣ್ತಾರೆ, ಅದನ್ನು ಆಮೇಲೆ.
ಹ್ಮ್
ಹ್ಞೂ
ಅಲ್ಲ, ನನಗೆ ಏನ್ ಗೊತ್ತಾ, ಇದು ಚೆನ್ನಾಗಿದೆ ಬಿಡ್ರಿ, ಅಂಬ್ಲಿ ಚೆನ್ನಾಗಿದೆ, ಊಟ ಚೆನ್ನಾಗಿದೆ.
ಹ್ಞೂ ಹಾಂ
ನನಗೆ ವಿಚಿತ್ರ ಅನ್ಸಿದ್ದು ಅಜ್ಜಾರ್ನ ಹಿಡ್ಕೊಂಡು ಹೋದ್ರಲ್ಲ ಅಂತ ಹೇಳ್ಬಿಟ್ಟು.
ಇಲ್ಲ ಎರಡು ಹಿಡ್ಕೊಂತ.
<laughs>
ಸರಿ.
ಅಂದ್ರೆ ಇಲ್ಲಿ ಅವಾಗ ಅವಾಗ ಕುರಿ ಹತ್ರ ಬರ್ತದ, ಕುರಿ ಹತ್ರ ಬರ್ಲಿ ದಾವಣಗೆರೆಗೆ ಹೋಗಿ ಬರ್ ಬರ್ಲೇಬೇಕಲ್ಲ ಹಳ್ಳಿಗೆ.
ಹಾಂ ಹಾಂ ಹಾಂ
ಹ್ಮ್ ಹ್ಮ್
ಹ್ಞೂ ಹಾಂ
ವಸಂತ ಅಡಗೆ ಹತ್ರ.
ಅವಾಗ veerapan ಇದ್ದಾಗ
ಇದ್ದಾಗ ನಾವು ನಾವು ಇರೋ ಇದ್ದಾಗ ಮಾಡಮ್ಮ ಮತ್ತೆ ಎಲ್ಲ ಅಯ್ಯೋ ಆ ಬರ್ತೇನೆ ಹೇಳ್ರಿ.
ಅವನು ಆರ್ಮಿ ಅವರು ಗಿರ್ಮಿ ಅವರು ಹೊಡಿತಿರಲ್ಲ, ಆ ಟೈಮ್ದಾಗೆ
ಹ್ಮ್
ಹ್ಞೂ
ನೋಡ್ಕೊಂಡೋಗ್ಯಾರ.
ಅಲ್ಲ, ಯಾರಿಗ್ ಗೊತ್ತ್ರಿ ರಾಜ್ಕುಮಾರ್ ಕಳ್ತನ ಇದು ಕರ್ಕೊಂಡು ಹೋದಾಗ ಇವ್ರು ಇರ್ಬೋದಲ್ಲಿ, ಇವರು ಕೈವಾಡ ಇರ್ಬೋದು. ಯಾಕಂದ್ರೆ ಇವರು ನನಗೆ ಅನ್ಸೋ ಮಟ್ಟಿಗೆ ಅವಳಿ ಚೌಳಿದಾರೆ, ಹೇಳಂಗಿಲ್ಲ ಇವರು.
ಹೌದು ಹಾಂ ಹೌದು
ಹೌದೇನ್ರಿ? ಹಾ ನೋಡ್ರಿ, ಹೌದು ಅಂತಾರೆ ಈಗ ನೋಡ್ರಿ. ಹಂಗಾರೆ veerapan ಒಬ್ನೇ ಹೋಗಿಲ್ಲ, ಈಗ ಅಜ್ಜಾರ್ ಇದಾರೆ ಇನ್ನು, ಹೌದಿಲ್ರ?
ಹೌದು
ಹಾ ಖುಷಿಯಾಗಿದ್ರೆ ಅಜ್ಜಾರ ಈಗ ಕುರಿ ಗಿರಿ ಎಲ್ಲ ನೋಡ್ಕಂತ ಜೀವನ ಖುಷಿ ಐತಿ.
ಇಲ್ಲ ಐತೆ ಐತೆ ಹತ್ತಿರಿ ಇವತ್ತು ಜಮೀನು ಐತ್ರಿ, ಸ್ವಲ್ಪ ಐತ್ರಿ, ನಿಮ್ಮ ಅಷ್ಟು ಜಮೀನಲ್ಲ ನಮ್ಮ ಕಡೆ ನೋಡುವ ಇದ್ರ ಮ್ಯಾಲ
ಹ್ಮ್ ಆಸ್ತಿ ಏನೈತಿ ನಿಮ್ದು? ಹ್ಮ್ ನಂದೇನು ಇಲ್ಲ ಬಿಡ್ರಿ, ನಮ್ಮಟ್ಟ ಅಂತಲ್ಲ ನಂದೇನು ಇಲ್ಲ. ಹ್ಮ್ ನೀವ್ ಹೇಳ್ರಿ.
ನಾವು ನಮ್ಮ ಒಂದು ಎಕರೆ ಎಕರೆ.
ಒಂದ್ ಎಕರೆ ಐತಿ. ನಮಸ್ಕಾರ ರೀ, ನಿಮ್ಮ ಹೆಸ್ರು ಹೇಳ್ರಿ.
ನಮಸ್ಕಾರ. ದೇವ್ ದೇವ್ರಿಗೆ ಮುಟ್ಲಿರಿ, ನಮ್ಮ ದೇವ್ರ ಇದ್ದೀರಿ.
ಹಾ ನಮಸ್ಕಾರ ಮಾಡಿವ್ರಿ. ಹಾ ನಿಮ್ಮ ಹೆಸ್ರು ಹೇಳಿ.
ಸಿದ್ದಪ್ಪ ಮಲ್ಲಪ್ಪ ಲಾಳುಗಳು ಲಾಳುಗಳು.
ಸಿದ್ದಪ್ಪ ಮಲ್ಲಪ್ಪ ಲಾಲುಗೋಳು. ಸ್ನೇಹಿತರೆ, ಇವತ್ತು ನಾನು ಇವತ್ತು ವಿಡಿಯೋ ಮಾಡಕ್ ಬಂದಿದ್ದೀನಿ ಅಂತ ನಿಮ್ಗೆಲ್ಲರೂ ಗೊತ್ತಿದೆ, ಹಳೆ ವಿಡಿಯೋದಲ್ಲಿ ನೋಡಿದ್ರ. ಸಿದ್ದಪ್ಪಜ್ಜರು ಇವತ್ತೊಂದು ಅದ್ಭುತವಾದಂಥ ಒಂದು ಅವರೇ ಕಟ್ಟಿದ ಹಾಡು ಅನ್ಸುತ್ತೆ ಅಲ್ರ, ನೀವೇ ಕಟ್ಟಿರೋದು ಹಾಡೋದು. ಈಗ ಅದ್ಭುತವಾಗಿ ಅವರು ಒಂದು ನಾನು ಬರ್ಬೇಕಾದ್ರೆ ಈಗ ಇಲ್ಲಿಗೆ ಬರ್ಬೇಕಾದ್ರೆ ಅದ್ಭುತವಾಗಿ ಒಂದು ಹಾಡು ಹೇಳ್ತಿದ್ರು. ಹಾಡು ಬಂದ್ಬಿಟ್ಟು ಅಮೃತ ಮಜ್ಜನ ಅಂತ ಆಗುತ್ತಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ಈ ತರ ದೇವಾನ ದೇವತೆಗಳು ಇರ್ತಾರಲ್ಲ, ಅವ್ರ ಬಗ್ಗೆ ಒಂದು ಹಾಡು ಹೇಳಿದ್ರು. ಒಂದ್ ಐದು ನಿಮಿಷ ಇತ್ತು. ಅವ್ರು ಇನ್ನೂ ರಾತ್ರಿ ತನಕ ಐತ್ರಿ ಹಾಡು ಅಂದ್ರೆ ಬ್ಯಾಡ್ರಿ, ಒಂದ್ ಐದು ನಿಮಿಷ ಹೇಳ್ರಿ ಅಂತೇಳಿ ಹೇಳ್ತೀನಿ. ಆ ಹಾಡು ನಿಮಗೆ ಬೇಕು ಅಂದ್ರೆ ಈ ವಿಡಿಯೋ ಕಂಟಿನ್ಯೂ ನೋಡ್ರಿ, ಆ ವಿಡಿಯೋನ ಹಾಕಿರ್ತೀನಿ. ಎಲ್ಲೂ ಕೂಡ ಅದನ್ನ ಸ್ಕಿಪ್ ಮಾಡ್ಕೊಂತ ಹೋಗ್ಬೇಡ್ರಿ, ಯಾಕೆಂದ್ರೆ ಆ ಹಾಡಿನ ಉದ್ದೇಶ ನಿಮಗೆ ಗೊತ್ತಾಗಲ್ಲ. ಅಮೃತ ಮಜ್ಜನ ಯಾವ ಥರ ಆಯ್ತು, ಏನೇನಾಯ್ತು ಅನ್ನೋದನ್ನ ಇವ್ರು ಹೇಳ್ಯಾರೆ. ಕರೆಕ್ಟಾ? ಕರೆಕ್ಟ್ ಹೌದಿಲ್ರಿ? ಸಿದ್ದಪ್ಪಜ್ಜರು ಭಾರಿ ಚೆನ್ನಾಗಿ ಹೇಳ್ಯಾರ, ಅದಕ್ಕೆ ನೋಡ್ರಿ ಅಂದಿದ್ದು.
ಏನು
ಎಷ್ಟು ಜನ ಮಕ್ಕಳು ನಿಮಗೆ?
ನಮಗೊಂದು ಐದು ಅದಾವ ಬಿಡ್ರಿ.
ಒಂದ್ ಐದು ಇದಾವ್ ಬಿಡ್ರಿ. ಏನ್ ನಮಗೇನು ಒಂದ್ ಐದು ಇದಾವ್ ಬಿಡ್ರಿ. ಇಲ್ಲ ಸುಮ್ಮನೆ ಐದು ಇದಾವ್ ಬಿಡ್ರಿ ನಮಗೆ. ಏನ್ ಮಾಡ್ತಾರೆ ಐದು ಜನನು?
ಒಬ್ಬರು ತಿರ್ಕೊಂಡಾರ್ರಿ, ಇನ್ನೊಂದು ನಾಲ್ಕು ಅದಾರ.
ಹಾ, ನಾ ಏನ್ ನಿಮ್ ನಿಮ್ಮವು ಕುರಿ ಇದಾವೆ?
ಹಾಂ ಅದಾವ್ರಿ.
ಕುರಿದವ್ರಿ ಹಾವೇರಿ ಕಡೆ.
ನಿಮ್ಮವು ಕುರಿ ಇದಾವೆ?
ಅದಾವ್ರಿ.
ಎಷ್ಟಿದಾವ್ರಿ?
ಎಲ್ಲಿ ಒಂದು ಅರವತ್ತು ಎಪ್ಪತ್ತು ಅದಾವ, ಇಲ್ಲಿ ಹಾವೇರಿ ಅದಾವ್ರಿ.
ಹಾವೇರಿ. ಈಗ ನೀವು ಇವರೆಲ್ಲ ಇದಾರಂತ ಬಂದಿರಿ ಇಲ್ಲಿಗೆ?
ನಮ್ಮ ದೇವ್ರ ಸಂಬಂಧ ಬಂದೇವ್ರಿ ನಾವು.
ದೇವ್ರ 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 ಜೊತೆ ಬಂದಿರಿ ನೀವೀಗ. ಭಾರಿ ಚೆನ್ನಾಗಿದೆ ಸ್ನೇಹಿತರೆ ಅವ್ರು ಹೇಳಿದ ಹಾಡು. ಎಲ್ಲ ಯಾರು ಕೂಡ ಸ್ಕಿಪ್ ಮಾಡ್ಬಿಡ್ರಿ ಆ ವಿಡಿಯೋನ, ದಯವಿಟ್ಟು ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. ಅಷ್ಟು ನೋಡಿ, ಐದು ನಿಮಿಷ ಏನು ದೊಡ್ಡದಾಗಲ್ಲ, ಐದು ನಿಮಿಷ ಫುಲ್ ನೋಡಿ ಗೊತ್ತಾಗುತ್ತೆ ಅಜ್ಜರ ಹೆಂಗೆ ಹೇಳ್ಯಾರ ಏನು ಅಂತ ಹೇಳ್ಬಿಟ್ಟು. ಅವ್ರ ಸಂಗಡ ಇವರೆಲ್ಲ, ನೀವೆಲ್ಲ ಅವರ್ರಿ ದೇವ್ರ ಹೊತ್ಕೊಂಡು ಹೋಗಿದಾರೆ ನೀವೆಲ್ಲ.
ನಾವೆಲ್ಲರೂ ಅವ್ರ ಎಲ್ಲರೂ ಅವ್ರ ರೀ.
ಹಾ, ನಿಮ್ಮ ಅಣ್ಣರು.
ದಿತ್ತಿ ಮಕ್ಕಳ ದೇವರ ಅದಿತಿ ಮಕ್ಕಳ ದೈತರು,
ಅದಿತ್ ಮಕ್ಕಳ ದೈತರ, ದಿತ್ತಿ ಮಕ್ಕಳ ದೇವರು ಅದಿತ್ ಮಕ್ಕಳ ದೈತರ, ಮಕ್ಕಳ ದೇವರು ಅದಿತ್ ಮಕ್ಕಳ ದೈತರ, ಮಕ್ಕಳ ದೇವರು ಅದಿತ್ ಮಕ್ಕಳ ದೈತರ.
ದಿತ್ತಿ ಮಕ್ಕಳ ದೇವರ ಅದಿತಿ ಮಕ್ಕಳ ದೈತರು. ಓಡಿಸ್ಬೇಡ. ದೇವದೈತರ ಕೂಡ್ಯಾರೋ ಸಮುದ್ರ ಕಡಿಬೇಕಂದಾರ.
ದೇವದೈತರ ಕೂಡ್ಯಾರೋ ಸಮುದ್ರ ಕಡಿಬೇಕಂದಾರ.
ದೇವದೈತರ ಕೂಡ್ಯಾರೋ ಸಮುದ್ರ ಕಡಿಬೇಕಂದಾರೋ.
ದೇವದೈತರ ಕೂಡ್ಯಾರೋ ಸಮುದ್ರ ಕಡಿಬೇಕಂದಾರ.
ದೇವರ ಬಾಲ ಹಿಡ್ದಾರ ದೈತರ ರುಂಡ ಹಿಡ್ದಾರೋ.
ದೇವರ ಬಾಲ ಹಿಡ್ದಾರೋ ದೈತರ ರುಂಡ ಹಿಡ್ದಾರ.
ದೇವರ ಬಾಲ ಹಿಡ್ದಾರೋ ದೈತರ ರುಂಡ ಹಿಡ್ದಾರ.
ದೇವರ ಬಾಲ ಹಿಡ್ದಾರೋ ದೈತರ ರುಂಡ ಹಿಡ್ದಾರ.
ಒಂದ ಸುತ್ತಿಗೆ ಸಮುದ್ರದಾಗ ಏನು ಹುಟ್ಟಿ ಬಂದಾವ.
ಒಂದ ಸುತ್ತಿಗೆ ಸಮುದ್ರದಾಗ ಏನ ಹುಟ್ಟಿ ಬಂದಾವ.
ಒಂದ ಸುತ್ತಿಗೆ ಸಮುದ್ರದಾಗ ಏನು ಹುಟ್ಟಿ ಬಂದಾವು.
ಏನ ಹುಟ್ಟಿ ಬಂದಾವ. ಒಂದ ಸುತ್ತಿಗೆ ಸಮುದ್ರದಾಗ ಏನ ಹುಟ್ಟಿ ಬಂದಾವ.
ಎರಡು ಸುತ್ತಿಗೆ ನೋಡಪ್ಪ ನಕ್ಕೋ ಗಾಡಿಯ ಹುಟ್ಟ್ಯಾವ.
ಎರಡ ಸುತ್ತಿಗೆ ನೋಡಪ್ಪ ಲಕ್ಷೋ ಗಾದೆ ಹುಟ್ಟ್ಯಾವ.
ಎರಡು ಸುತ್ತಿಗೆ ನೋಡಪ್ಪ ನಕ್ಕೋ ಗಾಡಿಯ ಹುಟ್ಟ್ಯಾವ.
ಗಾದೆ ಎರಡು ಸುತ್ತಿಗೆ ನೋಡಪ್ಪ ಲಕ್ಷೋ ಗಾದೆ ಹುಟ್ಟ್ಯಾವ.
ಮೂರು ಸುತ್ತಿಗೆ ನೋಡಪ್ಪ ತಿಸಲು ಬುಡ್ಬುಡಿ ಹುಟ್ಟ್ಯಾವ.
ಮೂರು ಸುತ್ತಿಗೆ ನೋಡಪ್ಪ ತಿರ್ಸುಲ ಬುಡಬಡಿ ಕುಟ್ಟ್ಯಾವ.
ಮೂರು ಸುತ್ತಿಗೆ ನೋಡಪ್ಪ ತಿಸಲು ಬುಡ್ಬುಡಿ ಹುಟ್ಟ್ಯಾವ.
ತಿರ್ಸುಲ ಬುಡಬಡಿ ಮೂರು ಸುತ್ತಿಗೆ ನೋಡಪ್ಪ ತಿರ್ಸುಲ ಬುಡಬಡಿ ಕುಟ್ಟ್ಯಾವ.
ನಾಲ್ಕು ಸುತ್ತಿಗೆ ನೋಡಪ್ಪ ನಾಲ್ಕು ವೇದ ಹುಟ್ಟ್ಯಾವ.
ವೇದ ಹುಟ್ಟ್ಯಾವ. ನಾಲ್ಕು ಸುತ್ತಿಗೆ ನೋಡಪ್ಪ ನಾಲ್ಕು ವೇದ ಹುಟ್ಟ್ಯಾವ.
ನಾಲ್ಕು ಸುತ್ತಿಗೆ ನೋಡಪ್ಪ ನಾಲ್ಕು ವೇದ ಹುಟ್ಟ್ಯಾವು.
ನಾಲ್ಕು ವೇದ ಹುಟ್ಟ್ಯಾವ. ನಾಲ್ಕು ಸುತ್ತಿಗೆ ನೋಡಪ್ಪ ನಾಲ್ಕು ವೇದ ಹುಟ್ಟ್ಯಾವ.
ಯಾವ ದೇಶದ ಕಳ್ಳ ಬಂದನೋ ತುಡಗ ಮಾಡಿ ಹೋದವನ.
ಯಾವ ದೇಶದ ಕಳ್ಳ ಬಂದನ ತುಡಗ ಮಾಡಿ ಹೋದವನ.
ಯಾವ ದೇಶದ ಕಳ್ಳ ಬಂದನೋ ತುಡಗ ಮಾಡಿ ಹೋದವನ.
ಯಾವ ದೇಶದ ಕಳ್ಳ ಬಂದನ ತುಡಗ ಮಾಡಿ ಹೋದವನ.
ಐದು ಸುತ್ತಿಗೆ ನೋಡಪ್ಪ ಅಮೃತ ಹುಟ್ಟಿ ಬಂದಾವ.
ಐದು ಸುತ್ತಿಗೆ ನೋಡಪ್ಪ ಅಮೃತ ಹುಟ್ಟಿ ಬಂದಾವ.
ಐದು ಸುತ್ತಿಗೆ ನೋಡಪ್ಪ ಅಮೃತ ಹುಟ್ಟಿ ಬಂದಾವ.
ನೋಡಪ್ಪ ಅಮೃತ ಹುಟ್ಟಿ ಬಂದಾವ. ಐದು ಸುತ್ತಿಗೆ ನೋಡಪ್ಪ ಅಮೃತ ಹುಟ್ಟಿ ಬಂದಾವ.
ದೇವದೈತರಿಗೆ ನೋಡಪ್ಪ ನ್ಯಾಯ ಬೀಳು ತಾವೇನು?
ದೇವದೈತರಿ ನೋಡಪ್ಪ ನ್ಯಾಯ ಬೀಳುತ್ತಾವೇನ.
ದೇವದೈತರಿ ನೋಡಪ್ಪ ನ್ಯಾಯ ಬೀಳುತ್ತಾವೇನ.
ದೇವದೈತರಿ ನೋಡಪ್ಪ ನ್ಯಾಯ ಬೀಳುತ್ತಾವೇನ.
ದೈತರನ್ನೆಲ್ಲ ನೋಡಪ್ಪ ಒಂದ ಪಂಕ್ತಿ ಕುಣ್ಸ್ಯಾನ.
ಎಲ್ಲ ನೋಡಪ್ಪ ಒಂದ ಪಂಕ್ತಿ ಕುಣಿಸ್ಯಾನ.
ದೇವರನ್ನೆಲ್ಲ ನೋಡಪ್ಪ ಒಂದ ಪಂಕ್ತಿ ಕುಣ್ಸ್ಯಾನು.
ದೇವರನ್ನೆಲ್ಲ ನೋಡಪ್ಪ ಒಂದ ಪಂಕ್ತಿ ಕುಣಿಸ್ಯಾನ.
ದೇವರಿಗೆಲ್ಲ ನೋಡಪ್ಪ ಅಮೃತ ನೀಡುತ್ತ ಬಂದಾನ.
ದೇವರಿಗೆಲ್ಲ ನೋಡಪ್ಪ ಅಮೃತ ನೀಡುತ್ತ ಬಂದಾನ.
ದೈತರಿಗೆಲ್ಲ ನೋಡಪ್ಪ ಇಸ್ಗೋಲ್ ನೀಡುತ್ತ ಬಂದಾನ.
ದೈತರಿಗೆಲ್ಲ ನೋಡಪ್ಪ ಇಸ್ಗೋಳ ನೀಡುತ್ತ ಬಂದಾನ.
ದೈತರಿಗೆಲ್ಲ ನೋಡಪ್ಪ ಇಸ್ಗೋಲ್ ನೀಡುತ್ತ ಬಂದಾನು.
ದೈತರಿಗೆಲ್ಲ ನೋಡಪ್ಪ ಇಸ್ಗೋಳ ನೀಡುತ್ತ ಬಂದಾನ.
ರೇವ್ಯಾಕೇಶ ದೈತರು ಇಬ್ಬರ ಮಂದಿ ಇದ್ದಾರೆ.
ದೇವ್ಯಾಕೇಶ ದೈತರು ಇಬ್ಬರು ಮಂದಿ ಇದ್ದಾರ.
ರೇವ್ಯಾಕೇಶ ದೈತರು ಇಬ್ಬರ ಮಂದಿ ಇದ್ದಾರೆ.
ಇಬ್ಬರು ಮಂದಿ ಇದ್ದಾರ.
ದೇವರ ಒಳಗ ನೋಡಪ್ಪ ಬಂದ ಪಂಕ್ತಿ ಕೂತಾರ.
ದೇವರ ಒಳಗ ನೋಡಪ್ಪ ಬಂದ ಪಂಕ್ತಿ ಕೂತಾರ.
ದೇವರ ಒಳಗ ನೋಡಪ್ಪ ಬಂದ ಪಂಕ್ತಿ ಕೂತಾರೋ.
ದೇವರ ಒಳಗ ನೋಡಪ್ಪ ಬಂದ ಪಂಕ್ತಿ ಕೂತಾರ.
ಅವಾಗ ನೋಡೋ ಇಷ್ಟು ದೇವರ ಕಣ್ಣು ಮುಟ್ಟಲೇ ನೋಡ್ಯಾನ.
ಅವಾಗ ನೋಡೋ ಇಷ್ಟು ದೇವರ ಕಣ್ಣು ಮುಟ್ಟಲೇ ನೋಡ್ಯಾನ.
ಅವಾಗ ನೋಡೋ ಇಷ್ಟು ದೇವರ ಕಣ್ಣು ಮುಟ್ಟಲೇ ನೋಡ್ಯಾನ.
ಅವಾಗ ನೋಡೋ ವಿಷ್ಣು ದೇವರ ಕಣ್ಣು ಮುಟ್ಟಲೇ ನೋಡ್ಯಾನ.
ಚಂದರ ಚಾಡ ಹೇಳ್ಯಾನು ಸೂರ್ಯ ಬಟ್ ಮಾಡಿ ತೋರ್ಯಾನ.
ಚಂದ್ರ ಚಾಡ ಹೇಳ್ಯಾನು ಸೂರ್ಯ ಭಟ್ ಮಾಡಿ ತೋರ್ಯಾನ.
ಚಂದರ ಚಾಡ ಹೇಳ್ಯಾನು ಸೂರ್ಯ ಬಟ್ ಮಾಡಿ ತೋರ್ಯಾನ.
ಚಂದ್ರ ಚಾಡ ಹೇಳ್ಯಾನು ಸೂರ್ಯ ಭಟ್ ಮಾಡಿ ತೋರ್ಯಾನ.
ಎಷ್ಟು ದೇವರ ನೋಡಪ್ಪ ಚಕ್ಕರ ಹಿಡ್ದ ಹೊಡೆದಾನ.
ವಿಷ್ಣು ದೇವರ ನೋಡಪ್ಪ ಚಕ್ಕರ ಹಿಡ್ದ ಹೊಡೆದಾನ.
ಎಷ್ಟು ದೇವರ ನೋಡಪ್ಪ ಚಕ್ಕರ ಹಿಡ್ದ ಹೊಡೆದಾನ.
ವಿಷ್ಣು ದೇವರ ನೋಡಪ್ಪ ಚಕ್ಕರ ಹಿಡ್ದ ಹೊಡೆದಾನ.
ಗಂಡಸರ ಒಳಗ ನೋಡಪ್ಪ ಗಂಟಲ ಗಂಟ ಉಳ್ದಾವು.
ಒಳಗ ನೋಡಪ್ಪ ಗಂಟಲ ಗಂಟ ಉಳ್ದಾವ.
ಎಷ್ಟು ದೇವರ ನೋಡಪ್ಪ ಗಂಟಲ ಗಂಟ ಉಳ್ದಾವ.
ಎಷ್ಟು ದೇವರ ನೋಡಪ್ಪ ಗಂಟಲ ಗಂಟ ಉಳ್ದಾವ.
ರೇವ್ಯಾಕೇಶನರುಂಡನು ಸಮುದ್ರಕ್ಕೆ ಹೋಗು ತಾವೇನು.
ದೇವ್ಯಾಕೇಶನರುಂಡಾನು ಸಮುದ್ರಕ್ಕೆ ಹೋಗುತ್ತಾವೇನ.
ರೇವ್ಯಾಕೇಶನರುಂಡಪ್ಪ ಸಮುದ್ರಕ್ಕೆ ಹೋಗು ತಾವೇನ.
ದೇವ್ಯಾಕೇಶನರುಂಡಪ್ಪ ಸಮುದ್ರಕ್ಕೆ ಹೋಗುತ್ತಾವೇನ.
ಅವಾಗ ನೋಡೋ ವಿಷ್ಣು ದೇವರ ತಾಯನ ಹೇಳು ತಾನೇ ಹೇಳ.
ಅವಾಗ ನೋಡೋ ವಿಷ್ಣು ದೇವರ ತಾಯನ ಹೇಳುತ್ತಾನಲ್ಲ.
ಅವಾಗ ನೋಡೋ ವಿಷ್ಣು ದೇವರ ತಾಯನ ಹೇಳು ತಾನಲ್ಲ.
ಅವಾಗ ನೋಡೋ ವಿಷ್ಣು ದೇವರ ತಾಯನ ಹೇಳುತ್ತಾನಲ್ಲ.
ಅವಾಗ ಅಮೃತ ನೋಡಪ್ಪ ಪರಮ ನೀಡ್ತೇನಂದಾನ.
ಅವಾಗ ನೋಡಪ್ಪ ಪಲ್ಮಣಿ ನೀಡ್ತೇನಂದಾನ.
ಅವಾಗ ವಿಷ್ಣು ನೋಡಪ್ಪ ಪರಮ ನೀಡ್ತೇನಂದಾನ.
ಅವಾಗ ವಿಷ್ಣು ನೋಡಪ್ಪ ಪಲ್ಮಡಿ ನೀಡ್ತೇನಂದಾನ.
ದೇವರಿಗೆಲ್ಲ ನೋಡಪ್ಪ ಅಮೃತ ನೀಡುತ್ತಾನೇಳು.
ದೇವರಿಗೆಲ್ಲ ನೋಡಪ್ಪ ಅಮೃತ ನೀಡುತ್ತಾನಲ್ಲ.
ದೈತ್ಯರಿಗೆಲ್ಲ ನೋಡಪ್ಪ ಇಸ್ವಳ ನೀಡುತ್ತಾನೇಳು.
ದೈತರಿಗೆಲ್ಲ ನೋಡಪ್ಪ ಇಸ್ಕೊಳ ನೀಡುತ್ತಾನಲ್ಲ.
ದೇವರಿಗೆಲ್ಲ ನೋಡಪ್ಪ ಇಸ್ವಳ ನೀಡುತ್ತಾನೇಳು.
ದೇವರಿಗೆಲ್ಲ ನೋಡಪ್ಪ ಇಸ್ಕೊಳ ನೀಡುತ್ತಾನಲ್ಲ.
ಅಣ್ಣ ತಮ್ಮರ ಬ್ಯಾರೆ ಆಗುದು ಇಲ್ಲಿಗೆ ಹುಟ್ಟುತ್ತಾವೇನು.
ಅಣ್ಣ ತಮ್ಮರ ಬ್ಯಾರೆ ಆಗುವುದು ಇಲ್ಲಿಗೆ ಹುಟ್ಟುತ್ತಾವೇನ.
ಅಣ್ಣ ತಮ್ಮರ ಬ್ಯಾರೆ ಆಗುದು ಇಲ್ಲಿಗೆ ಹುಟ್ಟುತ್ತಾವೇನು.
ಇಲ್ಲಿಗೆ ಹುಟ್ಟುತ್ತಾವೇನ. ಅಣ್ಣ ತಮ್ಮರ ಬ್ಯಾರೆ ಆಗೋದು ಇಲ್ಲಿಗೆ ಹುಟ್ಟುತ್ತಾವೇನ.
ಏ ನಮ್ಮ ಗುರುವರ ಮಾರಗೋ ಇಲ್ಲಿಗೆ ಬಂದ ನಿತ್ತಾವೆ.
ಮಾರಗೋ ಎಂದ ನಾಳಿಗೆ ತೀರ್ಯಾವ. ಮಾರಗೋ ಎಂದ ನಾಳಿಗೆ ತೀರ್ಯಾವ.
ಏ ನಮ್ಮ ಗುರುವರ ಮಾರಗೋ ಇಲ್ಲಿಗೆ ಬಂದ ನಿತ್ತಾವೆ.
ಏ ನಮ್ಮ ಗುರುವರ ಮಾರಗೋ ಇಲ್ಲಿಗೆ ಬಂದ ನಿಂತಾವ.
ಆಯ್ತ್ರಿ, ಭಾರಿ ಚೆನ್ನಾಗಿ ಹೇಳಿದ್ರಿ.
ಆಯ್ತು.